ಇವಾಗಷ್ಟೇ ನಾವು ಕೂಡ ಪಾರ್ಟ್ನರ್ ಅನ್ನೋ ಸಿನಿಮೆಯಿಂದ ನಿಮ್ಮ ಮುಂದೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಯಾವುದೇ ರೀತಿ ತಪ್ಪಾಗಲಿ ಸರಿಯಾಗಲಿ ನಮಗೆ ಗೊತ್ತಿಲ್ಲ ಸರ್ ದಯವಿಟ್ಟು ನೀವು ತಿದ್ದಿ ನಮ್ಮನ್ನು ಮುಂದೆ ತರಬೇಕು ಅಂತ ನಾನು ಕೇಳ್ಕೊಳ್ತೀನಿ ಪ್ಲಸ್ ಇನ್ನೊಂದೇನೆಂದರೆ ಇಲ್ಲಿರೋ ಎಲ್ಲ ಪ್ರೆಸ್ ಪ್ರೆಸ್ವರ್ಗೂ ಕೂಡ ನನ್ನ ಧನ್ಯವಾದಗಳು ಪಾರ್ಟ್ನರ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ನೀವು ಒಂದು ಅವಕಾಶ ನಮಗೆ ಹಿಟ್ಟನ್ನು ಒಂದು ಅವಕಾಶ ನಮಗೆ ಕೊಟ್ಟರೆ ನೆಕ್ಸ್ಟ್ ಇದರಲ್ಲಿ ನಾವು ತುಂಬ ಚೆನ್ನಾಗಿ ನಾವು ನಮ್ಮ ಆ್ಯಕ್ಟಿಂಗ್ ಆಗಿರ್ಬೋದು ಸಿನಿಮಾ ಆಗಿರ್ಬೋದು ಚಂದನವನ್ನು ಕೊಡಬೇಕು ಅಂತ ಕಾಯ್ತಾಯಿದ್ದೀವಿ ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಹಾಗೆ ಸಿನ್ಮಾದಲ್ಲಿ ಎಲ್ಲರೂ ಕೂಡ ನಮ್ಮ ಟೀಮ್ ಮೇನ್ ನಮ್ಮ ಟೀಮ್ ನವಿಲು ವಾಯುಪುತ್ರ ಕಂಬೆನ್ಸ್ ಟೀಮ್ ಏನಿದೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಎಲ್ಲರೂ ಕೂಡ ಇವತ್ತು ಕೂಡ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಹಾಗೆ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಟೆಕ್ನಿಷಿಯನ್ಸ್ ಎಲ್ಲರೂ ಕೂಡ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಪಾರ್ಟ್ನರ್ ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ಅಭಿನಯಿಸಿದ್ದೀನಿ ಚೇತಸ್ ಅಂತ ನವಿಲು ಕ ವಾಯ್ಪತ್ರ ಕಂಬೈನ್ಸಲ್ಲಿ ರೆಡಿಯಾಗಿರುವ ಪಾರ್ಟ್ನರ್ ಸಿನಿಮಾ ಈಗ ಮೇಲೆ ಬರ್ತಾ ಇದೆ ತುಂಬ ಹಾರ್ಡ್ ವರ್ಕ್ ಮಾಡಿ ನಾವು ಇವತ್ತು ಇಲ್ಲಿ ಗಂಟೆ ಬಂದು ಎಲ್ಲರೂ ನಮಗೆಲ್ಲರೂ ಸಪೋರ್ಟ್ ಮಾಡ್ತಾವ್ರೆ ಅಂದರೆ ನಮಗೆಲ್ಲರೂ ಖುಷಿ ವಿಚಾರ ಹಾಗೆ ಇದರಲ್ಲಿ ಇದಕ್ಕೆ ನಾನು ಪ್ರೊಡ್ಯೂಸರ್ಗೆ ವರ್ಕ್ ಮಾಡಿದ್ದೀನಿ ನನ್ನ ಜೊತೆ ರವಿ ಸರ್ ಮತ್ತು ನಮ್ಮ ಟೀಮ್ ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡೋರೆ ಲಾಕ್ಡೌನಲ್ಲಿ ಸಿನಿಮಾ ನಿಂತೋಯಿತು ಆದರೂ ಕೂಡ ನಾವೆಲ್ಲೂ ಡ್ರಾಪ್ ಆಗ್ದಿರ ಎನರ್ಜಿ ಕಳ್ಕೊಳ್ತೀರಾ ಇವತ್ತು ಈ ಮಟ್ಟಿಗೆ ಸಿನಿಮಾನ ನಾವು ಇಲ್ಲಿ ಗಂಟ ಬಂದಿದೀವಿ ಅಂದರೆ ನನ್ನ ಟೀಮು ಮತ್ತು ನನ್ನ ಟೆಕ್ನಿಷಿಯನ್ಸು ಮತ್ತು ನನ್ನ ಡೈರೆಕ್ಟರ್ ಎಲ್ಲರೂ ಕೂಡ ನಾನು ಸಪೋರ್ಟ್ ಮಾಡೋರೆ ನಾನು ಎಲ್ರಿಗೂ ಕೂಡ ನಾನು ಎಲ್ಲರಿಗೂ ಕೂಡ ಅವ್ರಿಗೆ ಅಭಿಮ ಅಭಿನಂದನೆಗಳು ಹೇಳ್ತೀನಿ ತುಂಬ ಥ್ಯಾಂಕ್ಸ್ ಅಂತಾನೆ ಹೇಳ್ತೀನಿ ನನ್ನ ಈ ಪಾರ್ಟ್ನರ್ ಸಿನಿಮಾದಲ್ಲಿ ನಾನು ಅರ್ಜುನ ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ತುಂಬ ಚೆನ್ನಾಗಿ ಮಾಡಿದ್ದೀನಿ ಕ್ಯಾರೆಕ್ಟ್ರು ಡೈರೆಕ್ಟ್ರು ಏನು ಹೇಳೋರು ಅದನ್ನು ನಾನು ಮಾಡ್ಕೊಂಡೋಗಿದ್ದೀನಿ ಇಷ್ಟೇ ನನ್ನ ಕೆಲಸ ಮತ್ತು ಆ್ಯಕ್ಟಿಂಗೇ ಆಗಲಿ ಇನ್ನೊಂದೇ ಆಗಲಿ ತುಂಬ ಚೆನ್ನಾಗಿ ವರ್ಕ್ ಬಂದಿದ್ದೀವಿ ಟೆಕ್ನಿಕಲಿ ನಾವೆಲ್ಲೂ ಹೀರೋ ಅಂತೂ ವರ್ಕ್ ಬರಲಿಲ್ಲ ಕೆಲಸಗಾರ ಥರನೇ ಕೆಲಸಗಾರ ಥರನೇ ಕೆಲಸ ಬಂದಿದ್ದೀವಿ ನಾವು ನನ್ನ ಡೈರೆಕ್ಟ್ರಿಗೆ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ನಮಗೂ ಏನೂ ಗೊತ್ತಿರಲಿಲ್ಲ ಆದರೆ ಇವತ್ತು ಇಲ್ಲಿ ಗಂಟೆ ಕರ್ಕೊಬಂದವ್ರೆ ಅಂದರೆ ನಾನು ಡೈರೆಕ್ಟ್ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಪ್ರೊಡ್ಯೂಸ್ ಮಾಡ್ಬೋದು ಮಾಡ್ಬೋದು ಬಟ್ ಆದರೆ ಇಲ್ಲಿ ಗಂಟ ಸಿನಿಮಾ ಮಾಡೋಕ್ಕೆ ಕನ್ನಡ ಡೈರೆಕ್ಟ್ರು ಆಂಧ್ರ ಅಂತ ಆಂಧ್ರದಿಂದ ಬಂದವ್ರೆ ಆದರೆ ಅವರು ಕನ್ನಡ ಬರ್ತಿರಲ್ಲ ಫಸ್ಟ್ ಪಾಪ ಬಂದಾಗ ಎಲ್ಲಿ ಅಂತ ಇದ್ದರು ಅಷ್ಟೇ ಎಲ್ಲಿ ಅಂತಿದ್ರು ಆದರೆ ಇವತ್ತು ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತವ್ರೆ ಅಂದರೆ ನಮಗೆ ಖುಷಿ ಆಗ್ತೈತೆ ಹೇಳಿ ಹೇಳಿ ಎಕ್ಕಡ ಅಂತಿದ್ರು ಅಷ್ಟೇ ಅದು ಬಿಟ್ಟರೆ ಏನು ಬರ್ತಿರಲಿಲ್ಲ ಪಾಪ ಆದ್ರೆ ಇವತ್ತು ಕನ್ನಡ ಎಷ್ಟು ಚೆನ್ನಾಗಿ ಅಂದ್ರೆ ಅವ್ರಿಗೆ ನಾನು ಒಂದು ಥ್ಯಾಂಕ್ಸ್ ಹೇಳ್ತೀನಿ ಮತ್ತೆ ತುಂಬಾ ಚೆನ್ನಾಗಿ ಬಂದಿದೆ ದಯವಿಟ್ಟು ಎಲ್ಲರೂ ಥಿಯೇಟರ್ ಗೆ ಬಂದು ನೋಡಬೇಕು ಅಂತ ಎಲ್ಲರೂ ಕೇಳ್ಕೊತ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ತೊಂಬತ್ತಾರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ